ಸಾಂಕ್ರಾಮಿಕ ರೋಗಗಳ ಅಡ್ಡವಾದ ಹಾಡ್ಯ ಗ್ರಾಮ, ಕೊಳೆತು ನಾರುತ್ತಿರುವ ಚರಂಡಿ, ಸಾಂಕ್ರಾಮಿಕ ರೋಗಗಳ ಭಯದಲ್ಲಿ ಗ್ರಾಮಸ್ಥರು. ಹೌದು, ಸಾಲಿಗ್ರಾಮ ತಾಲೂಕಿನ ಹಾಡ್ಯ ಗ್ರಾಮದಲ್ಲಿ ಸುಮಾರು 30 ವರ್ಷಗಳ ಹಿಂದೆ ನಿವೇಶನ ಹಂಚಿಕೆ ಮಾಡಿದ್ದು, ಎಲ್ಲ ನಿವೇಶನಗಳಲ್ಲೂ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿದ್ದು, ಮೂಲಭೂತ ಸೌಕರ್ಯ ಕಲ್ಪಿಸಲು ಹಾಡ್ಯ ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ. ಇನ್ನು ಗ್ರಾಮದಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದೆ ಪರದಾಡುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇನ್ನು ಗ್ರಾಮದಲ್ಲಿ ಚರಂಡಿಗಳನ್ನು ಸ್ವಚ್ಛ ಮಾಡದೆ ಕೊಳೆತು ನಾರುತ್ತಿವೆ. ಇದರ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೊಳಚೆ ನೀರಿನಿಂದ ಗಬ್ಬು ವಾಸನೆ ಬರುತ್ತಿದ್ದು, ಇದರಿಂದ ಡೆಂಗು, ಚಿಕನ್ಗುನ್ಯಾ ಸೇರಿದಂತೆ ಸಾಂಕ್ರಾಮಿಕ ರೋಗಗಳ ಭಯ ಎದುರಾಗಿದ್ದು, ಸಣ್ಣ ಮಕ್ಕಳು, ವೃದ್ಧರಲ್ಲಿ ಅನಾರೋಗ್ಯ ಕಾಣುತ್ತಿದ್ದು, ಗ್ರಾಮದ ಜನರಲ್ಲಿ ಆತಂಕ ಎದುರಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕು. ಇನ್ನು ಕಾಂಗ್ರೆಸ್ ಸರ್ಕಾರ ಇರುವ ಕಾಂಗ್ರೆಸ್ ಶಾಸಕ ಡಿ ರವಿಶಂಕರ್ ಅವರು ಕೂಡ ಇತ್ತ ಗಮನಹರಿಸಿ ಗ್ರಾಮಕ್ಕೆ ಬೇಕಾಗಿರುವ ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಇದೇ ವೇಳೆ ಕಲಾವಿದ ಹರೀಶ್, ಗಣೇಶ್, ಜಯಣ್ಣ, ಮಹೇಶ್, ಬಸವಣ್ಣ, ಜ್ಯೋತಿ ಪ್ರಕಾಶ್, ಪಾಪಣ್ಣ, ಸಾವಿತ್ರಮ್ಮ, ಶಾಂತಿ ಪ್ರಕಾಶ್, ಚಿನ್ನಸ್ವಾಮಿ ಸೇರಿದಂತೆ ಹಾಡ್ಯ ಗ್ರಾಮದ ಹಲವು ಮುಖಂಡರು ಹಾಜರಿದ್ದರು.
ಸರ್ಕಾರದಿಂದನೇ ನಿವೇಶನ ಹಂಚಿಕೆ ಮಾಡಿರೋಂಥದ್ದು ಸುಮಾರು 30 ವರ್ಷಗಳಾಗಿದೆ. ಇದುವರೆಗೆ ಇದು ಹಿಂದೆ ಇದ್ದಂಥ MLA ಅವರು ಈಗಿರೋಂಥ MLA ಬರೀ ಭರವಸೆಗಳನ್ನು ಕೊಟ್ಟು ಈಗ ಮಾಡ್ತೀವಿ ಆಗ ಮಾಡ್ತೀವಿ ಅಂತ ಹೇಳಿ ಹೇಳಿ ಹೋಗ್ತಾನೆ ಅವರೇ. ಇದುವರೆಗೂ ಒಂದು ರಸ್ತೆ ಕೂಡ ಇದು ಗಮನ ಹರಿಸಿಲ್ಲ ಯಾರು ಕೂಡ. ಬಂದರೆಲ್ಲ ಬರೀ ಆಶ್ವಾಸನೆ ಕೊಟ್ಟೈತಾರೆ ಹೊರತು ಇದುವರೆಗೆ ಯಾರು ಕೂಡ ರಸ್ತೆಯಿಂದ ನಾವು ಮಾಡ್ಕೊಟ್ಟಿಲ್ಲ. ನಮಗೆ ಡ್ರೈನ್ ಸೌಲಭ್ಯ ಇಲ್ಲ. ಆಮೇಲೆ ತಿರುಗಾಡೋ ಜನಗಳಿಗೆ ಬಂಡೆ ಎಲ್ಲ ಬಿದ್ದು ಸುಮಾರು ಸಲ ಬಿದ್ದು ಏಟು ಮಾಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಟ್ಯಾಕ್ಟ್ರಿ 2 ಸಲ ಪಲ್ಟಿ ಹೊಡೆದು ಸುಮಾರು ಸಲ ಭತ್ತದೆಲ್ಲ ಬಿದ್ದು ಇಲ್ಲೆಲ್ಲ ಗಲೀಜಾಗೋಗಿತ್ತು. ತುಂಬ ಹಿಂಸೆ, ರೈತರಿಗೆ ಓಡಾಡೋಕ್ಕೆ ತುಂಬ ಅನುಕೂಲ ಆಗ್ಬಿಟ್ಟೈತೆ, ಅನಾನುಕೂಲವಾಗಿದೆ. ಆದ್ದರಿಂದ ದಯವಿಟ್ಟು ಈ ರಸ್ತೆನ ಸರಿಪಡಿಸಿ ದಯವಿಟ್ಟು ಅಧಿಕಾರಿಗಳು ಗಮನ ತಗೊಂಡು ಇದ್ರ ಬಗ್ಗೆ ಗಮನ ಕೊಡಬೇಕಾಗಿ. ಸರ್, ಇದ್ರ ಬಗ್ಗೆ ಪಂಚಾಯತಿಗೂ ಕೂಡ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ದೀವಿ. ಆದರೂ ಕೂಡ ಗ್ರಾಮ ಪಂಚಾಯತ್ PDOಗಳು ಅವರು ಕೂಡ ಬಂದು ನೋಡಿ ನೋಡಿ ಹೋಗ್ತಾರೆ ಹೊರತು, ಆಮೇಲೆ EO ಸಾಹೇಬ್ರಿಗೂ ಕೂಡ ಇದ್ರ ಬಗ್ಗೆ ಫೋಟೋ ಎಲ್ಲ ಕಳಿಸ್ಕೊಟ್ಟಿದ್ವಿ. ಅವರು ಕೂಡ ಇದ್ರ ಬಗ್ಗೆ ಮಾಡಿಸ್ಕೊಡ್ತೀನಿ ಅಂತ ಫೋನ್ ಮಾಡಿದ್ರು. ಅಷ್ಟು ಬಿಟ್ಟರೆ ನಾಳೆನೇ ಕಳಿಸ್ಕೊಡ್ತೀನಿ, ನಾಳೆನೇ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿದರು. ಇದುವರೆಗೂ ಕೂಡ ಅವರು ಕೂಡ ಈ ಕಡೆ ಗಮನ ಹರಿಸಿಲ್ಲ. ಒಂದು ವೇಳೆ ಈ ರಸ್ತೆ PDO ಅಲ್ಲಿ ಅಥವಾ ಮೇಲಧಿಕಾರಿಗಳಿಗೆ ಸರಿಪಡಿಸಿಲ್ಲ ಅಂದರೆ ಮುಂದಿನ ಎಲೆಕ್ಷನ್ಗೆ ಬಹಿಷ್ಕಾರ ಹಾಕಬೇಕಾಯ್ತದೆ. ಎಚ್ಚರಿಕೆ ಕೊಡ್ತಾ ಇದು ದಲಿತ ಸಂಘಟನೆ ಹಾಗೂ ಇತರ ವೀರಶೈವರ ಸಂಘಟನೆಗಳಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಕಲಾವಿದ ಹರೀಶ್ ಅಂತ.
ಇವಾಗಿರೋ MLAಗೆ ಮತ್ತು ಈ ಮುಂಚೆ ಇದ್ದ MLAಗೆ ಏನಾರ ಹೇಳಿದ್ರಾ?
ಹೇಳಿದ್ವಿ ಸರ್.
ಈಗಿರೋ MLA ಏನಂತ ಹೇಳ್ತಾರೆ?
ಈಗಿರೋ ಮೇಲೆ ಕೂಡ ಈಗೇನೋ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ ಅದನ್ನೇ ಹೇಳ್ತಾ ಇರೋದು.
ಹ್ಞೂ
ತಿಂಗಳು ಇನ್ 3 ತಿಂಗಳಿಗೆ ಮಾಡಿಸ್ಕೊಡ್ತೀವಿ ಅಂದ್ರೆ ಮೊನ್ನೆ ಅಲ್ಲಿ ಸಾವಿತ್ತು, ಮಾತಾಡಕ್ಕಾಗಲಿಲ್ಲ.
3 ತಿಂಗಳಿಗೆ ಮಾಡಿಸ್ಕೊತೀವಿ, ಇನ್ನೊಂದು ತಿಂಗಳೊಳಗೆ ಬರ್ತದೆ
ಹ್ಞೂ
ಬಂದಿದ್ರು ಗಣೇಶ ಸತ್ತಾಗ.
ಅಂತ ಬರೀ ಸುಳ್ಳಿನ ಭರವಸೆಗಳನ್ನ ಹೇಳ್ತಾ ಇದ್ದಾರೆ.
ನಾನು ಮಾತಾಡದೇನೆ ಬಿಡಿ ಸಾವಾಗಿದ್ರು ನೋಡು.
ಇದಕ್ಕಿಂತ ಮುಂಚೆ ಹಳೆ ಶಾಸಕರು ಕೂಡ ಮನವಿ ಮಾಡಿದ್ವಿ. ಅವರು ತಿರುಗಿ ನೋಡಿ ಇನ್ನೊಂದು 15 ದಿವಸದೊಳಗೆ ಗುದ್ಲಿ ಪೂಜೆ ಮಾಡಿಸ್ತೀವಿ ಕಣಪ್ಪ ಅಂತ ಹೋದರು. ಇದುವರೆಗೆ ಆ ಕಡೆ ತಿರುಗು ನೋಡಿಲ್ಲ ಅವರು.
ಈ ನಾವು 2-3 ಬಾರಿ ಈ ರೋಡ್ಗೆ ಶಾಸಕರಿಗೆ, ಮಾನ್ಯ ಶಾಸಕರಾದ ತಾರಾ ಮಹೇಶ್ ಅವ್ರಿಗೆ ಭಾಳ ಬೆಂಬಲದಿಂದ ಅವ್ರಿಗೆ ಕೊಟ್ಟು ಆಶ್ವಾಸನೆ ಕೊಟ್ಟಿದ್ರು. ಈ ರೋಡ್ 3 ಸರಿ ಆಗಿತ್ತು. ಅದನ್ನು ಎತ್ತಾಕಿ ಎಲೆಕ್ಷನ್ ಟೈಮಲ್ಲಿ ಮುಂದಿನ ರೋಡ್ಗೆ ಎತ್ತಾಕೊಂಡು ಹೋದರು. ಈಗ ಬಂದ ಶಾಸಕರಿಗೂ ಸುಧಾ ಭಾಳ ಗಮನಕ್ಕೆ ತಂದಿದ್ದೀವಿ. ಇದನ್ನು ಇನ್ನೂ ಬಗೆಹರಿಸ್ಕೊಟ್ಟಿಲ್ಲ. ಇದನ್ನು ಇಲ್ಲಿ ನಮಗೆ ಭಾಳ ಅನಾಹುತವಾಗುವೆ. ತಿರುಗಾಡೋಕ್ಕೆ ಮಾಡೋಕ್ಕೆ ಮಕ್ಕಳು ಮರಿ ತಿರ್ಗಕ್ಕಾಯ್ತಾ ಇಲ್ಲ, ವೆಹಿಕಲ್ಗಳು ತಿರ್ಗಕ್ಕಾಯ್ತಾ ಇಲ್ಲ, ಈ ಸೈಕಲ್ ಹೊಡ್ಯೋಕ್ಕಾಯ್ತಾ ಇಲ್ಲ.
ಬರೀ ಒಂದು ಸೈಕಲ್ ಹೊಡ್ಯಕ್ಕೆ ಹೋಯ್ತಾ ಇಲ್ಲ,
ಭಾಳ ಮಕ್ಳುಗಳು ಟಾರ್ಚರ್ ಬಿದ್ದು ಬಿದ್ದು ಟಾರ್ಚರ್ ಆಗವೆ. ಈ ನಮ್ಮ ಮಂಡಿ ಮರಿ ಈಗ ಮಳೆ ಬಂತು ಅಂದರೆ ನಮಗೆ ತಿರುಗಾಡೋಕ್ಕೆ ಆಯ್ತಾ ಇಲ್ಲ.
ಮಂಡಿ ಎಲ್ಲ ಭಾಳ ತಿರ್ಗಾಡೋಕ್ಕೆ ಆಗೋದಿಲ್ಲ.
ನೋಡಿ, ಕೈ ಕಾಲೆಲ್ಲ ಉರಿತಾವೆ.
ಮನೆ ಕಟ್ತಾ ಇದ್ದೀವಿ. ಇಲ್ಲಿ ರೋಡಲ್ಲಿ ನೀರು ಹರಿತಾ ಇದೆ, ಸೊಳ್ಳೆಗಳು ಜಾಸ್ತಿ, ಸೊಳ್ಳೆ ನೊಣ ಎಲ್ಲಿ ನಮ್ಮ ಮಲ್ಗಕ್ಕಾಯ್ತಾ ಇಲ್ಲ. ಈ ಥರ ತೊಂದರೆ ಆಗಿದೆ. ನಮಗೆ ಬಳ್ಳ ಕೊಡಬೇಕು ಅಷ್ಟೇ. ತಿಪ್ಪೆ ಅಕ್ಕ
ತಿಪ್ಪೆಗಳೆಲ್ಲ ತೆಗ್ಸಿ.
ತಿಪ್ಪೆಗಳವೆ, ರೋಡಲ್ಲಿ ನೀರು ಹರಿತಾ ಇದೆ.
ಹಾಂ.
ಹಾಂ,
ಇದು ಎಷ್ಟು ವರ್ಷದಿಂದ ಹಿಂಗೆ ಇದೆ ಇದು?
ಇದು ಅಲ್ಲಿ ಹೆಚ್ಚು ಕಡಿಮೆ 7 ವರ್ಷ ಐತೆ. ರೋಡಾಗಿ 3 ವರ್ಷ ಆಗದೆ.
ಹಾಂ
2 ವರ್ಷದಲ್ಲಿ ಹೇಳೋ ಹೊತ್ತಿಗೆ ಅವರು ಮಾಡಿಲ್ಲ ಇನ್ನುವೇ.
ಹಾಂ
ಬರೀ 2 ವರ್ಷದಿಂದ ಬರೀ ಕಥೆನೇ ಹೇಳ್ತಾರೆ. ಆಗ ಈಗ ಆ ಗ್ರಾಂಟ್ ಹಾಕ್ತೀವಿ, ಈ ಗ್ರಾಂಟ್ ಹಾಕ್ತೀವಿ, ಇನ್ನೂವರೆಗೂ ಮಾಡಿಲ್ಲ.
ಹಾಂ. ಯಾರು ಹೇಳ್ತಾರ ಕತೆನ?
ಪಂಚಾಯತಿಗೆ.